ಓಕೆ ಸ್ನೇಹಿತರೆ, ನೋಡಿ ನಮ್ಮ ಅತ್ತಿ ಮಣ್ಣು ತಂದಿಟ್ಟಾಳಲ್ಲಿ. ಪಾಪ ಮಣ್ಣೆತ್ತು ಮಾಡ್ಬೇಕತ್ತೆ, ಹದ ಮಾಡ್ಬೇಕಂತೇಳಿ ನೀರು ಹೊಡೆದಿಟ್ಟಾಳ. ಈ ಭೂಪ ನೋಡ್ರಿ ಏನು ಮಾಡಕತ್ತನ ಇವ ಇದ್ರ ಅದ್ರೊಳಗಿನ ನೋಡಿ ತೋರಿಸ್ಲಿ. ಅಯ್ಯಯ್ಯೋ ಮುರಿದೋಯ್ತು, ಎತ್ತು ಮಾಡಿದ್ನಂತ ಅದು ಕಿಸ್ಗಲಾಗಿತ್ತು. ಎಂತ ಚಂದ ಅಂದ್ರೆ ಅಂತ ಚಂದಾಗಿತ್ತು ಅದು. ಅದು ಹಾಡ ಹಾಡ್ಕೋತ ಯಾವ್ದದು ಹಾಡು ಹೇಳಿ ನೋಡೋಣ.
ಹಡೆದವ್ವನ ಮ್ಯಾಲ ಇರು
ಹಾಂ ಅಷ್ಟೇ ಹಾಡು ಪೂರ್ತಿ.
ಮಗನ ಮಮತೆ ಎಂಬ ಕರುಳ, ತನ್ನ ಜೀವ ಹೋದ್ರು ಮಗ ಬೇಕಂತಾನ ಎಂತಾದ ತಾಯಿ ಕರುಳ, ಎಂತಾದ ತಾಯಿ ಕರುಳ.
ಹ್ಞೂ
ಚಪಾತಿ ಹಿಟ್ಟು ಮಾಡಕತ್ತಿ.
ನನಗೆ ನಾನು ಅದ್ರ ಹಾಡ್ದ ಚಪಾತಿ ಇಟ್ಟತ್ ಯಾಕೆ ಬರ್ತದ ನಾ ಅಂತೀನಿ. ಚಪಾತಿ ಇಟ್ಟು ಮಾಡ್ಲಾಕತ್ತಾನ, ಚಪಾತಿ ಮಾಡ ಹಂಗೆ. ನಾವು ಇದು
ಮುಟ್ಟಿಗೆ ಮುಟ್ಟಿಗೆ ಯಾರ್ತಿದ್ರು ಮುಟ್ಟಿಗೆ ಬರ್ರಿ ಮುಟ್ಟಿ ಬರ್ರಿ ಮುಟ್ಟಿ ತಿನ್ನಕತ್ತೀರಿ.
ಇಟ್ಟು ಕಾಮಿಡಿ ಮಾಡ್ಕೋತ ಕೂತಾರ ನೋಡ್ರಿ. ಟೈಮ್ ಬಂದು ಒಂಬತ್ತುವರೆ ಆಗೈತಿ. ನಡ್ರಿಲೇ ಅಪ್ಪ ಮಕ್ಕೋರಿ, ಜಲ್ದಿ ಬೆಳಗ್ಗೆ ಬೇಗ ಏಳ್ಬೇಕು, ಹುಣ್ಣಿಮೆ ಐತಿ ಅಂತಂದ್ರೆ ನೋಡ್ರಿ. ಒಬ್ಬ ಕಾಲು ಮಾಡ್ತಾನ, ಒಬ್ಬ ಆನೆ ಕಾಲಾಗಿರ್ತದ, ಅದು ಎತ್ತಿನ ಕಾಲು ಮಾಡ್ತಾನಂತದು ಎತ್ತು ಮಾಡ್ತಾನಂತ ಆನೆ ಕಾಲಾಗಿರ್ತದ, ಒಂದಿದ್ರ ಗಣಪನ ಸೊಂಡೆ ಆಗಿರ್ತದ, ಒಂದಿದ್ರ ನಾಗರಾಮ ಆಗಿರ್ತದ.
ಮಾಡ್ ಮಾಡ್ ನಾಗರ ಮಾಡ. ಹಾ ನಾಗರ ಮಾಡ.
ಲೇ ಹೊತ್ತು ಒಳಗ ನಡ್ರಿ ಮಕ್ಕ ನಡ್ರಿ.
ಹ್ಮ್ ಮಾಡ್.
ಈಗ ಮುಂಚೆನೆ ಎದ್ದ ಆಯ್ ನೋಡ ಒಬ್ಬೊಬ್ರಿಗೆ ಹೆಂಗೆ ಮಾಡ್ತಾಳ ನೋಡು. ಏನು ಹುಡುಗರ ಯವ್ವ ದಾಳಿ ಒಡ್ಲಿ.
ಇವನ್ ಹಾಟೆಗಳು ಸುಮ್ಮ ಕೊಡಕ್ಕ
ನಾನಿದ್ರ ಅಲ್ಲ, ನಾ ಇದ್ರ ಹದ ಅಲ್ಲಿ ಮಣ್ಣು ಅಂತೇಳಿ ನೀರು ಹೊಡೆದಿಟ್ಟಿನಿ. ಗಂಟೆ ಗಂಟೆ ಮಾಡಿಡ್ತಿರಲ್ಲ ನೀವು ಎಲ್ಲ ಒಟ್ಟು ಬೈತ ಹೊಡ್ ಕರೆನೇ ಬೈತ ಹೊಡ್ ಹೇಳ್ತೀನಿ ಮುಂಜಾನೆ.
ಪೂರ ನೀರು ಪೂರ ತಳಕ ರಾಡ್ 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 ರಾಡ್.
ಹೌದು ಹೌದು, ಹಂಗೆ ಮಾಡ್ಬೇಕು.
ಹ್ಮ್
ಅದು ಈ ಗಾಳಿ ಅದೆಲ್ಲ ಹೀರ್ಕೊಂಡು ಹಿಟ್ಟು ಗಟ್ಟಿ ಹಾಕೋತ ಬರ್ತೈತೆ. ಸಾರಿ, ಅದು ಮಣ್ಣು ಗಟ್ಟಿ ಹಾಕೊಂತ ಬರ್ತೈತಿ ಅದು. ಅದು ಆದಾಗ ನಾದ ತರದನ್ನ ಅದ್ರೊಳಗೆ ಬೂದಿ ಕಲಸ್ತಾರೆ. ಎಷ್ಟು ಬೂದಿ ಕಲಸಿ ನಾವು ಹಿಟ್ಟು ಹೆಂಗೆ ನಾದ್ತೀವಿ ಹಂಗೆ ನಾದ ತರದನ್ನ ನಾದಿ ಹದ ಮಾಡ್ಕೊಂತಾರ ಅದನ್ನ.
ಹ್ಮ್
ಇಲ್ಲ, ಹಿಟ್ಟು ನಾದಕೈತಿ ತಡ್ರಿ.
ಹಿಟ್ಟಲ್ಲ ಮತ್ತು ನಾವು ಹಿಟ್ಟು ನಾದ್ದಂಗಂತೆ ಬರ್ತದೆ ಮತ್ತದು
ಅಲ್ಲ, ನೀವೇನಂದ್ರೆ ಮೊದ್ಲ.
ಹಿಟ್ಟು ಅಂದೆ. ನಮ್ಗೆ ಯಾವಾಗಲೂ ರೊಟ್ಟಿ ಮಾಡಿ ಚಪಾತಿ ಮಾಡಿ ಅದು ಹಿಟ್ಟು ಅಂತ ಅನಿಸ್ಬಿಡ್ತದ, ಅದು ಮಣ್ಣು ಅಂತ ಬಾಯಿಗೆ ಬರಲ್ಲ. ತೋರ್ಸೋದು ಮಣ್ಣು ತೋರಿಸಿ ಕಡಿ ತೋರ್ಸೋದು ಪುಟ್ಟಿ ತೋರ್ಸು.
ಚಪಾತಿ
ಹಾಂ ಉಳ್ಳಿ ಮಾಡ್ಯಾನ ಬರ್ರಿ, ಯಾರು ಉಣ್ತೀರಿ ಬರ್ರಿ, ಚಪಾತಿ ಉಳ್ಳಿ ಮಾಡ್ಯಾನ ನೋಡ್ರಿ. ಹಿಂಗೆ ಎಷ್ಟು ಮಣ್ಣು ಅದ್ರೊಳಗೆ ಹಾಕಿ ನೀರು ಹೊಡೆದಿಟ್ರೆ ಅದನ್ನು ಸ್ವಲ್ಪ ನೆನಿಬೇಕು, ಅದೆಲ್ಲ ಒಟ್ಟು ನೆಂದು ಚಂದಾಗ ಹದ ಆಗ್ಬೇಕು.
ಈಗ ಇಟ್ಟು ನೀರು ಹೊಡ್ದ ಇವೇ
ಇವ್ರು ಇದ್ರ ಕಾ ಆ ಕಡಿಟ್ಟು ಈ ಕಡಿಟ್ಟು ಇದನ್ನು ಮಾಡಿ ಈ ಸದ್ದ ಹಂಗೆಲ್ಲ ಗಟ್ಟಿ ಗಟ್ಟಿ ಮಾಡಿ ಇಡ್ಲಕತ್ತಾರ.
ಇದೇ ಕಲಸ್ ಇದ್ರಾಗ ಇದ್ರಾಗ ಕಲಸ್.
ನಾಳೆಗೆ ಬೇಸ್ನೆ ಮಾಡ್ತತ್ವರ್ಲಿ. ಏನು ಹುಡುಗರು ಅಯ್ಯವ್ವ ಹೆಂಗೆ ಮಾಡಿಟ್ಟವು ನೋಡಿ ಇವು. ಗಂಟೆ ಗಂಟೆ ಚಂದ ಆಗ್ತದ. ನಾ ಹದದಿಂದ ಓಟು ಕಲಸಿ ನೀರು ಹಾಕಿ ಇಟ್ಟಿನಿ ಅಂತ ನಾ ಇಟ್ಟಿನಿ. ಇವ್ರಿದ್ರೆ ಯಾ ನಮೂನಿ ಮಾಡ್ಯಾವ ನೋಡಿ ಹುಡುಗರು. ಏನು ಹುಡುಗರ ಅಯ್ಯವ್ವ ಇವ ಅಂತ ನಿಂದಿರ್ತಾವಲ್ಲಿ ಹೇಳ್ತೀನಿ.
ಹ್ಮ್ ಬಡ್ಕೋತ ಬಡ್ಕೋತ ಇಟ್ಟಿದಾಯ್ತು ನೋಡ್ರಿ.
ಹಾಂ, ಮಾಡಿ ರೊಟ್ಟಿ ಮಾಡು. ಯಾರಿಗೆ ಕೊಡ್ತೀವಿ ಅದು ರೊಟ್ಟಿ?
ಯೂಟ್ಯೂಬರಿಗೆ.
ಹೆಂಗೆ ನೋಡ್ತಾನ ಕಣ್ಣು ನೋಡಿ ಹೆಂಗೆ.
ತುಳಜಾತಿ.
ಯಾರಿಗೆ?
ತುಳಜಾತಿ.
ತುಳಜತ್ತಿ ಕೊಡ್ತೆ.
ಹ್ಮ್
ಬರೋ ತುಳಜ ಹಳೆಯ ಏನದು ಮಾಡಿದ್ದು?
ರೊಟ್ಟಿ.
ರೊಟ್ಟಿ ಮಾಡಕತ್ತೇನೆ ದನ ಕೈಯನೇ ಒಯ್ದು.
ಇಟ್ಟು ಇದು ಇಟ್ಟು ನೋಡು.
ಅಭಿ ಪುಟ್ಟೆ ಬಿಡು, ಪುಟ್ಟೆ ಸಾಕು ಬಿಡು, ಬಿಡ್ರಿ ಇಡ್ರಿ ಅದನ್ನ. ಅದು ಗಂಟು ಗಂಟು ಆಗ್ತದೆ ಒಂದು ತಟಿ.
ಹ್ಮ್
ನೀವು ಬಡ್ದದ್ದು ಗಟ್ಟಿ ಆಗ್ತದ, ಅದು ತೆಳ್ಳಗಾಗಿರ್ತದೆ. ಹಿಟ್ಟು ಬೈತಾಳ ಆಯಿ.
ಹ್ಮ್
ಬಿಡ್ರಿ ಬಿಡ್ರಿ, ಸಾಕೈತಕ್ಕ ಹೋರಿ.
ಹ್ಮ್
ಹೇಳಿದ ಮತ್ತೆ ಕೇಳ್ರಿ.
ಆಯ್ತು.
ಏನು ಹುಡುಗರು ಯವ್ವ ಇವು ಹೇಳಿದ ಮಾತು ಹೊಟ್ಟೆ ಕೇಳಲ್ಲ ಆಗ್ಯಾವ. ಪುಟ್ಯ ತೆಗಿರ್ಲಿ ಅಪ್ಪ, ತೆಗೀರಿ.
ಹ್ಞೂ ಹ್ಞೂ
ಇಟ್ಟತ್ನಾಗ ಯಾರೇ ಹಿಂಗೆ ಆಡಂಗಾರ ನೀನು ನೋಡು. ಟೈಮ್ ಎಷ್ಟಾಗ್ಯದ, ಏನು ಸುದ್ದಿ, ಏನು ವಾಳ ಮಾಡ್ಲಕ್ಕ ನಿಂತೇನೀಗ?
ಅಯ್ಯೋ, ಹ?
ವಾಳೆಗಳ ಮಾಡ್ಲಕತ್ತಿ.
ಧೋನಿ
ಅಲ್ಲ, ಡೋಣಿ ನಾ ಹಾ ಮಾಡ್ತೀನಿ ಅಂದ್ರಿ.
ಹಾಂ ನಿಮ್ಮವ್ವ ಇದು ಮಧ್ಯಾಹ್ನದಾಗ ನೀರು ಹೊರು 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 ನೀರು ಹೊತ್ತರ. ದೊಡ್ಡ ಡ್ರಮ್ ತುಂಬಿರ ಕಂಡಪಟ್ಟಿ ದೂರ್ಲಿಂದ ಹೋಗಿ.
ಇಪ್ಪತ್ತು ಕೊಡ ಇದೆ ಅಂತ.
ಹ್ಞೂ ನೀರು ಬಂದಿದ್ದಿಲ್ಲ ಸ್ನೇಹಿತರೆ, ನೀರು
ಇಪ್ಪತ್ತು ಕೊಡ ಅಲ್ಲ, ಮೂವತ್ತು ಕೊಡನೆ.
ಇಪ್ಪತ್ತು ಇರುತ್ತೆ.
ಬಂದಿದ್ದಿಲ್ಲ, ನೀರಿಲ್ಲ ಸ್ನೇಹಿತರೆ, ನೀರಿಲ್ಲಾರ್ದ ಬಟ್ಟಿಗೆ ದೂರ ಹೋಗಿ ಬೆಳಗ್ಗೆಯಿಂದ ನೀರು ಹೊತ್ತರ, ಡ್ರಮ್ ತುಂಬ್ಯಾರ. ಈಗ ನಳ ಬಂದವು. ಏನು ಕೇಳ್ತೀರಿ ಪಾಪ, ಹೊರು ಹೊರು ಹೊತ್ತು ನೀರು. ಹ್ಞೂ ಅದೇನದು
ಧೋನಿ
ಡೋಣೆ ಎಷ್ಟು ಚಂದಾಗ್ಯದ ಅಯ್ಯೋ. ಅದ್ರೊಳಗೆ ಎತ್ಗಳು ಉಂಡ್ರ ನಾ ಏನು ಹೇಳಿ
ಗಟ್ಟಿ ಆಗ್ಯದ.
ಕಡಕ್ಕೆ ಚೆಲ್ಲದೇ ಇಲ್ಲ ಅದು. ಕಾವು ಏನೋ ಮಾಡ್ಲಕತ್ನಲ್ಲ ಏ ಅವ್ವ.
ನಾಗರಾಮ.
ನಾಗರಾಮ ಅಲ್ಲ, ಒಂದು ಉದ್ದನ್ ಮಾಡಿಕೊಡು, ಉದ್ದ ಕೈ ಮಾಡಿಕೊಡು. ಹಾರಿ ಖಾರ ಕೊಟ್ಟಕ್ಕ.
ಒಳ ಮಾಡಿದ್ ನಾವು ಕುತ್ಕೊಂಡು. ಸಾಕು ತೆಗೀರಿ, ಸಾಕು ತೆಗೀರಿ, ಸಾಕು ತೆಗೀರಿ ಪುಟ್ಟೆ.
ಹ್ಞೂ
ಸುಮ್ಮ ಬೈಸ್ಕೋಬೇಡ, ಆಯ್ ಬೈತಾ ಬೈಸ್ಕೋಬೇಡ. ಅದೆಲ್ಲ ಹಿಟ್ಟು ಗಂಟು ಗಂಟು ಆದಂಗೆ ಆತದ ಅದು ಕೆಸರು. ಗಟ್ಟಿ ತೆಳ್ಳಗ ಗಟ್ಟಿ ತೆಳ್ಳಗಾತದ
ಬುಸ್ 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 ತಿಕ್ಕೋ ದೋಸ್ತ ಮೂ ತಿಕ್ಕ ಬುಸ್.
ನೋಡಿ ಹೆಂಗೆ ಮಾಡ್ತಾರೆ ನೋಡು, ಒಬ್ರಿಗೊಬ್ರು ಹೆಂಗೆ ಮಾಡ್ತಾರೆ ನೋಡು. ಇಟ್ಟು ಕಾಮಿಡಿ ಮಾಡ್ತಾರೆ ಈ ಸದ್ದ. ನಾಳೆಗೆ ಅವ್ರ ಶಾಲೆಗೆ ಹೋದ್ಬಳಕ ನಾ ಒಬ್ಬಾಕಿ ಹಿಂಗೆ ಕೂತಿರ್ತೀನಿ ಅವ್ರ ಪಪ್ಪ ಬರೋವರೆಗೂ. ನೋಡಿ ಸದ್ಯ ಎಷ್ಟು ಕಾಮಿಡಿ ಐತೆ ಮಕ್ಕಳು ಕೂಡ. ನಾಳೆ ಶುಕ್ರವಾರ ದಿನ ಕರ್ಕೊಂಡು ಹೋಗ್ಬೇಕ್ರಿ ಅವನಿಗೆ. ಅಭಿಗೆ ಹೋಗ್ತಾನೆ ಅಭಿ,
ನೀವು ಇರ್ತಾನಂತ.
ಹ್ಞೂ ಹ್ಞೂ ನಾನು
ಅವನು ಹೋಗ್ತಾನ, ಅವನು ಬ ಕಾಲೇಜಿಗೆ ಹೋಗ್ತಾನ.
ಎಲ್ಲಿ ಮೋಟಿಗೆ?
ಹ್ಞೂ
I T.
ಈಗ ಸಾಕಿಲ್ಲ, ಈಗ ಸಾಕು ತೆಗೀರಿ.
ಹ್ಮ್
ಈಗ ಹೇಳಿ ಸಾಕು ಹೇಳ್ರಿ,
ಹ್ಞೂ ಹಾಡು ಬುಡಕ್ಕಿಟ್ಟು ಬಿಡು.
ತೆಗೀರ ಸೈಡಿಗೆ ಇಡ್ರಿ. ಈಗ ನೀರು ಹೊಡೆದಿಡ್ರಿ ಅದಿಟ್ಟು ಗ ಏಯ್ ತೆಗಿಯೋದು ಸೈಡಿಗೆ ನೀರು ಹೊಡೆದಿಡ್ರಿ.
ಹ್ಮ್
ಹ್ಯಾಂಗೆ ಮಾಡ್ತಾವ ನೋಡ್ಯವ್ವ ಇವು ಹುಡುಗರು ದಾಳಿಗಳು.
ಅಲ್ಲ, ಆ ಆ ಮುದ್ದೆ ಆ ಮುದ್ದೆ ಕಲ್ಸ್ಕೊಂತಿರ್ತಾರಲ್ಲ ಕಾಂಗ್.
ನಿಮಗೆ ಚಂದ ಕಾಣ್ತದದು. ದನ ಕಾಯವನೇ ಸಾಕು ಅಭಿ, ಕಲ್ಸ್ಬೇಡ್ರಿ.
ಹ್ಮ್
ಇನ್ನೊಂದಿಷ್ಟು ಕೈ ತಕ್ಕೊರಿ ಅದ್ರಾಗೆ ಸ್ವಲ್ಪ ಲೈಟಾಗಿ.
ಹ್ಮ್ ಬುಡಕ್ಕಿಟ್ಟಿ
ಹೆಂಗೆ ಮಾಡ್ತಾವ ನೋಡು ದನ ಕಾಯರೇ ಒಯ್ದು.
ಬುಡಕ್ ಹೋಯ್ತು ನೋಡಿ ಇಲ್ಲಿಗ.
ಬುಡಕ್ ಇಟ್ಟಿದ್ದು ಪಾಡಾಗದ ಮುಂಜಾನೆ ಅಂತಾಳ.
ಎಲ್ಲರಿಗೆ
ಬಾಯ್. ಬರ್ರಿ, ಹತ್ ಮಾಡೋಣ.
ಹ್ಞೂ ಬರ್ರಿ, ಅಭಿ ಹೇಳ್ಕೊಡ್ತಾನ. ಅದ್ರಾಗ ಅಭಿ ಅಂತ ಎತ್ತ ಮಾಡಿದ್ರೆ ಒಂದೊಂದು ಹಂದಿ ಆಗಿರ್ತಾವ, ಎತ್ತ ಅನ್ನಿಸ್ಕೊಳ್ಳಲ್ಲ ಅವು, ಒಂದೊಂದು ಹಂದಿ ಆಗಿರ್ತಾವ.
ಯಾಸಿಯಾಗಿರ್ತದ ನೋಡ್ರಿ.
ಇನ್ನು ಹಂದಿಯರ ನೋಡಕ್ ಚಂದ ಕಾಂತಾವ. ಅಭಿ ಮಾಡಿದ ಎತ್ತ ನಾ ಏನು ಹೇಳಿ ಅವ ಅಂತ ಅವ ಹಂದಿನೇ ಹಂಜಿ ಹೊಡಿವತ್ತ ಒಂದ್ ವೇಳೆ.
ಏಯ್
ಏ ಮಾಡೋಣ ಬಾ, ಹೊಲ್ಸಾಗಂಗಿಲ್ಲ ಅದೆಲ್ಲ, ಬಂಡೆ ಹೊಲ್ಸಾಗಂಗಿಲ್ಲ.
ಅಲ್ರ, ಆ ಹುಳು ಕುಡಿಯೋಕ್ ಹೋಗಿ ನೆಲಕ್ ಬಿತ್ತದ.
ಹುಚ್ಚ ಥರ ಮಾಡ್ಬೇಡ ಸಾಕು, ತೆಗಿರಿ ನಡ್ರಿ ಮುಕ್ಕ ನಡ್ರಿ ಈಗ. ಅಂತಿ ಚೆನ್ನಮ್ಮ ಅಂತಾರಲ್ಲೇ, ಚೆನ್ನಮ್ಮ ಸಂತೆಲ್ಲ ನಿನ್ನ ಮಾತೇನು ಉಲ್ಟಾ ಪಲ್ಟಪ್ಪ.
ಸಂತಿ ಚೆನ್ನಮ್ಮ.
ಸಾಕು ತೆಗಿರಿ.
ಕಾಂಡ ಪಟ್ಟಿ ಜಗಿಟ್ಟಿರ್
ಹ್ಞೂ ಮತ್ತು ಮಣ್ಣು ಅದು ಮೊದಲೇ ಎದ್ರ ಮಣ್ಣು ಗೊತ್ತನು?
ಹೊಲ್ದ
ಗಡಿಗೆ ಮಾಡೋ ಮಣ್ಣದು, ಹೊಲದಲ್ಲ, ಹಳ್ಳದ ಮಣ್ಣದು.
ಇದು ಪೂರಾ ಇದನ್ ಮಾಡ ಇದು ಚಕ್ರ ಇರ್ತದ ಏನು ಮಷಿನ್ ಇರ್ತದ್ರಿ ಅದು ಮಾಡ್ಬೇಕಾದ್ರೆ.
ಸೋಸಿ ಬಂದಿರ್ತದ ಅದು ಹಳ್ಳದಾಗ.
ಆ ತಿರುಗಿಸ್ತಾರ.
ಗಡಿಗೆ ಮಾಡೋದಕ್ಕೆ ತಿಗರಿ ಅಂತ ಇರ್ತದೆ. ನಾವೆಲ್ಲ ನೋಡಿ ಸಣ್ಣರಿದ್ದಾಗ ಮುತ್ತೆ ಮಾಡ್ತಿದ್ದ ಅವಾಗ.
ನಾವೇ ನೋಡಿದ್ವಿ.
ಅವಾಗ ಸುಟ್ಟಿಗತ್ತೆ ಹೋಗಿರ್ತೀವಿ ಯಾವಾಗಾರ ಅಕ್ಲಿಪಿ ಸುಟ್ಟಿಗೆ ಹೋದಾಗ ಅದು ಆ ಪಡಸಾಲಿ ಒಳಗೆ ಇತ್ತದು ತಿಗರಿ ಗೂಟ ಅಂತ ಇರ್ತದ.
ಹ್ಮ್.
ಅದು ಗೂಟ ಮ್ಯಾಗ ನೋಡ್ಕೊತ ಬರೋರು ಬರೀ ನಾವು ಕೆಳಗೆ ನೋಡ್ತಿದ್ದಿಲ್ಲ. ಅದು ರಪಲ್ ಅಂತ ಬೀಳೋದು, ಅದು ಗೂಟ ಎಡೋದು ರಪಲ್ ಅಂತ ಬೀಳೋದು. ಯಪ್ಪ ಎಷ್ಟು ಸರಿ ಬೀಳ್ತಿದ್ವಿ ನಾವು ಸಣ್ಣರಿದ್ದಾಗ. ಅದು ಈಕೆ ಆಯಿನೂ ಎಡವಕ್ಕಿ ಎಡವಕ್ಕಿ ಯವ್ವ ಇದು ಗೂಟ ತೆಗಿಯಲಾಗ್ಯಾರ ದಾಳಿ ಒಡ್ಲಿ ಕಣ್ಣು ಕಾಣಲಾರ್ದು ಬರೋದು ಎಡವಿ ಬೀಳೋದು.
ಆ ಹಿಂಗಿಳದು ಹಿಂಗಿದ್ದರ ಅದು ಹಿಂಗಿದ್ದು ಆ ಚಕ್ರ ಹಾಕದ ಅದ್ರ ಮ್ಯಾಗ ಹಾಕಿ ಅದ್ರ ಪೂರಾ ತಿರುವುದ ತಿರುವು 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 ಅದು ಪೂರಾ ರೌಂಡ್ ಕಾಯ್ತದ.
ಹಾಂ ಉದ್ದಕ್ಕೆ ಹಿಂಗೆ ಚೂಪ್ಗಿರ್ತದ ಮುಂದಕ್ಕೆ. ಹ್ಞೂ ಹ್ಞೂ ತಿರುತ್ತಾರೆ. ಹ್ಞೂ
ಹಿಂಗೆ ಉದ್ದ ಕಾಯ್ಕೋತ ಬರ್ತದ ಅದು ಮಣ್ಣು.
ಹ್ಞೂ ಹ್ಞೂ.